CCN ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ತಲಾ ಆದಾಯ ಹೆಚ್ಚಳಕ್ಕೆ ಯೋಜನೆ ರೂಪಿಸಿ ಶಾಸಕ ಬೆಲ್ದಾಳೆ. ಜೆಜೆಎಂ ಕಳಪೆ, ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಒತ್ತಾಯ ಪ್ರಭು ಚವ್ಹಾಣ್. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ವಾಣಿಜ್ಯ ಉತ್ಸವ, ವಿದ್ಯಾರ್ಥಿಗಳ ವ್ಯಾಪಾರ ಕೌಶಲ ಅನಾವರಣ. ವಾರ್ಷಿಕ ತಲಾ ಆದಾಯದಲ್ಲಿ ಕರ್ನಾಟಕ ನಂಬರ್ 1 ಇದ್ದರೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲ ಜಿಲ್ಲೆಗಳು ತೀರಾ ಹಿಂದುಳಿದಿವೆ. ತಲಾ ಆದಾಯ ಅಂಕಿ ಸಂಖ್ಯೆ ಗಮನಿಸಿದರೆ ನಮ್ಮ ಭಾಗದ ಆರ್ಥಿಕತೆ ಹಾಗೂ ಜನರ ಜೀವನ ಮಟ್ಟ ಎಷ್ಟು ಕೆಳಮಟ್ಟದಲ್ಲಿದೆ ಎಂಬುದನ್ನು ತೋರಿಸುತ್ತದೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ತಲಾ ಆದಾಯ ಹೆಚ್ಚಳಕ್ಕೆ ವಿಶೇಷ ಯೋಜನೆ ರೂಪಿಸಬೇಕು ಎಂದು ಬೀದರ್ ದಕ್ಷಿಣ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಆಗ್ರಹಿಸಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಶುಕ್ರವಾರ ಉತ್ತರ ಕರ್ನಾಟಕ ಭಾಗದ ವಿಶೇಷ ಚರ್ಚೆ ಮೇಲೆ ಮಾತನಾಡಿದ ಅವರು, ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ ಸೇರಿ ಎಲ್ಲಾ ಜಿಲ್ಲೆಗಳು ತಲಾ ಆದಾಯದಲ್ಲಿ ಕೊನೆ ಸ್ಥಾನದಲ್ಲಿರುವುದು 2024-25ನೇ ಸಾಲಿನ ಆರ್ಥಿಕ ಸಮೀಕ್ಷೆ, ಹಣಕಾಸು ಇಲಾಖೆ ಅಂಕಿಅಂಶ ತಿಳಿಸುತ್ತವೆ. ಬೆಂಗಳೂರಿನ ತಲಾ ಆದಾಯ 6 ಲಕ್ಷಕ್ಕೂ ಹೆಚ್ಚಿದೆ. ನಮ್ಮ ಜಿಲ್ಲೆಗಳ ಪ್ರಮಾಣ 1.50 ಲಕ್ಷ ದಾಟಿಲ್ಲ. ಕಲ್ಯಾಣ ಕರ್ನಾಟಕ ವಿಭಾಗ ಕೇಂದ್ರ ಕಲಬುರಗಿ ಜಿಲ್ಲೆಯ ತಲಾ ಆದಾಯ ರಾಜ್ಯದಲ್ಲೇ ಅತಿ ಕಡಿಮೆ 1.30 ಲಕ್ಷವಿದೆ. ಈ ಸಂಖ್ಯೆ ಕಳವಳಕಾರಿಯಾಗಿವೆ. ಸರ್ಕಾರ ಏನು ಮಾಡುತ್ತಿದೆ ಎಂದು ಪ್ರಶ್ನಿಸಿದ ಸದನದಲ್ಲಿ ಗಮನ ಸೆಳೆದರು.
ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕದ ಭಾಗದ ಅಭಿವೃದ್ಧಿ ಕುರಿತು ಚರ್ಚೆಗೆ ಅವಕಾಶ ಕೊಟ್ಟಂತ ತಮಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಒಂದು ವರ್ಷದ ಹಿಂದೆ ನಡೆದ ಚಳಿಗಾಲ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದ ಸಮಗ್ರ ಅಭಿವೃದ್ಧಿ ಕುರಿತು ಸುದೀರ್ಘವಾಗಿ ಚರ್ಚೆ ನಡೆದಿತ್ತು. ವಿರೋಧ ಪಕ್ಷದವರಾಗಿ ನಾವು ಈ ಭಾಗದ ಜನರ, ರೈತರ ಹಿತದೃಷ್ಟಿಯಿಂದ ಅನೇಕ ಜ್ವಲಂತ ಸಮಸ್ಯೆಗಳು, ಗಂಭೀರ ವಿಷಯಗಳು ಇಲ್ಲಿ ನಾವು ಚರ್ಚೆ ಮಾಡಿದೆವು. ಹೇಳಕ್ ಪ್ರಯೋಜನವೇ ದುರದೃಷ್ಟದ ಸಂಗತಿ ಅಂದ್ರೆ ಇಲ್ಲಿ ಆಗುವ ಚರ್ಚೆಗೆ ಸೂಕ್ತ ಸ್ಪಂದನೆ ಒಂದು ವರ್ಷ ಆದ್ರೂ ಸಿಕ್ಕಿಲ್ಲ ಅಂತ ಅತಿ ನೋವಿಲಿಂದ ಹೇಳಲು ಬಯಸುತ್ತೇನೆ ಅಧ್ಯಕ್ಷರೇ. ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗ, ಉತ್ತರ ಕರ್ನಾಟಕ ಭಾಗ ಬಗ್ಗೆ ತಲಾಯ ಆದ ಹಿಂದೆ ರಾಜ್ಯ ಸರ್ಕಾರ ಉತ್ತರ ಕರ್ನಾಟಕ ಭಾಗಕ್ಕೆ, ಅದರಲ್ಲೂ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಪೂರ್ಣ ನಿರ್ಲಕ್ಷ್ಯತೆ ಹೇಳೋದು ತಪ್ಪಾಗಲ್ಲ. ತಲಾ ಆದಾಯದಲ್ಲಿ ನಾವೇಕೆ ತೀರಾ ಹಿಂದೆ ಬಿದ್ದಿದ್ದೇವೆ?
ಎಂಬ ಪ್ರಶ್ನೆ ಕಾಡುತ್ತಿದೆ. 2024-25ನೇ ಸಾಲಿನ ಸಮೀಕ್ಷೆ ಪ್ರಕಾರ, ಹಣಕಾಸು ಇಲಾಖೆಯ ಅಂಕಿಅಂಶ ಪ್ರಕಾರ ತಲಾ ಆದಾಯದಲ್ಲಿ ಕರ್ನಾಟಕ ನಂಬರ್ 1 ಇದೆ. ಇದು ಸಂತಸದ ಸಂಗತಿ. ಆದರೆ ತಲಾ ಆದಾಯದಲ್ಲಿ ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳು ಅತಿ ಹಿಂದುಳಿದಿದೆ. ಅದು ನೋವಿನ ಸಂಗತಿ ಕೂಡ ಆಗಿದೆ. ಮಾನ್ಯ ಸಭಾಧ್ಯಕ್ಷರೇ, ರಾಜಧಾನಿ ಬೆಂಗಳೂರು ತಲಾ ಆದಾಯ 6 ಲಕ್ಷಕ್ಕಿಂತ ಹೆಚ್ಚಿದೆ. ಆದರೆ ಕಲ್ಯಾಣ ಕರ್ನಾಟಕ ಭಾಗದ ಕೇಂದ್ರವಾದ ಕಲಬುರಗಿ ಜಿಲ್ಲೆಯ ತಲಾ ಆದಾಯ ರಾಜ್ಯದಲ್ಲಿ ಅತಿ ಕಡಿಮೆ ಇದೆ ಅಂತ ಇದು ಬಹಳ ನೋವಿನಿಂದ ಹೇಳಕ್ ಇಚ್ಛಪಡ್ತೀನಿ. ಕಲಬುರಗಿಯ ಜಿಲ್ಲಾ ತಲಾ ಆದಾಯ 1,30,00,000 ಆಸುಪಾಸಿದೆ. ಅದರಲ್ಲಿ ಬೀದರ್, ಯಾದಗಿರಿ ಆಗಲಿ, ಕೊಪ್ಪಳ ಆಗಲಿ ಹಾಗೂ ಬೆಳಗಾವಿ ಜಿಲ್ಲೆ ಕೂಡ ತಲಾ ಆದಾಯ 1.5 ಲಕ್ಷ ರೂಪಾಯಿ ದಾಟಿಲ್ಲ. ಈ ಅಂಕಿ ಸಂಖ್ಯೆ ಉತ್ತರ ಕರ್ನಾಟಕದ ಭಾಗದ ಆರ್ಥಿಕವಾಗಿ ಹಿಂದುಳಿದಿರುವುದು ಹಾಗೂ ಈ ಭಾಗದ ಜನರ ಜೀವನ ಮಟ್ಟ ಇನ್ನು ಎಷ್ಟು ಕೆಳಮಟ್ಟದಲ್ಲಿದೆ ಎಂಬುದು ತೋರಿಸುತ್ತಿದೆ. ಅಧ್ಯಕ್ಷರೇ, ಕಲ್ಯಾಣ ಕರ್ನಾಟಕ ಭಾಗದ 7 ಜಿಲ್ಲೆಗಳಲ್ಲಿ ತಲಾ ಆದಾಯ ಕರ್ನಾಟಕ ಜಿಲ್ಲೆಗಳಕ್ಕಿಂತ 4-5 ಪಟ್ಟು ಕಡಿಮೆ ಇದೆ ಅಧ್ಯಕ್ಷರೇ, ಅದು ಹೆಚ್ಚಿದೆ. ಈ ಭಾಗದ ಮಳೆ ಆಧಾರಿತ ಕೃಷಿ ಹಾಗೂ ಆರ್ಥಿಕತೆ ಕಡಿಮೆ, ಕೈಗಾರಿಕೆ, ಶಿಕ್ಷಣ ಕೊರತೆಯಿಂದಾಗಿ ನಮ್ಮ ತಲಾ ಆದಾಯ ಹೆಚ್ಚಿಗೆ ಆಗ್ತಾ ಇಲ್ಲ ಅಧ್ಯಕ್ಷರೇ. ಇದು ಅಭಿವೃದ್ಧಿಗೊಳಿಸಬೇಕಂತ ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ನಾನು ಬಯಸ್ತಿದ್ದೀನಿ ಅಧ್ಯಕ್ಷರೇ. ನೀರಾವರಿ ವಿಷಯ ಬಂದಾಗ ಸಾಕಷ್ಟು ನಮ್ಮ ಹಿರಿಯರು, ಎಲ್ಲಾ ಪಕ್ಷದ ಮುಖಂಡರು ಇದ್ರ ಬಗ್ಗೆ ಕಾಳಜಿ ವಹಿಸಿದಾರೆ ಅಧ್ಯಕ್ಷರೇ. ಕಳೆದ 2.5 ವರ್ಷದಿಂದ ಈ ಭಾಗದ ನೀರಾವರಿ ಸೇರಿದಂತೆ ಪ್ರಮುಖ ಯೋಜನೆಗಳು ಅನುದಾನದ ಕೊರತೆಗೆ ಸೋರುತ್ತಿದೆ. ನೀರಾವರಿ ವಿಷಯ ಬಂದ ಕಾವೇರಿ ನೀರಿಗೆ ಎಷ್ಟು ಪ್ರಾಮುಖ್ಯತೆ ಸರ್ಕಾರ ಕೊಡ್ತದೆ ಅಧ್ಯಕ್ಷರೇ, ಅದೇ ತರ ನಮ್ಮ ಕೃಷ್ಣ ಆಗಲಿ, ಗೋದಾವರಿ ಆಗಲಿ, ಜಲಾನಯನ ನೀರು ಸೇರಿದಂತೆ ನಮ್ಮ ಭಾಗದ ಏಕೆ ಆದ್ಯತೆ ನೀಡುತ್ತಿಲ್ಲ ಅಂತ ತಮ್ಮ ಮೂಲಕ ಸರ್ಕಾರಕ್ಕೆ ನಾನು ಪ್ರಶ್ನೆ ಕೇಳುತ್ತೇನೆ, ಉತ್ತರ ಕೂಡ ನಾನು ಬಯಸ್ತೇನೆ ಅಧ್ಯಕ್ಷರೇ. ಬೆಳಗಾವಿ ಜಿಲ್ಲೆಯ 14 ಏತ ನೀರಾವರಿಗೆ ಹಿಂದಿನ ಬೊಮ್ಮಾಯಿ ಸರ್ಕಾರ, BSP ಸರ್ಕಾರ ಅದಕ್ಕೆ ಅಷ್ಟು ಕೂಡ ನೀಡಿ 5,000 ಕೋಟಿ ಕೂಡ ಅನುದಾನ ಘೋಷಣೆ ಮಾಡಿತ್ತು ಅಧ್ಯಕ್ಷರೇ.
ದದ್ದಲ್ ಶಿವರಾಜ್ ದದ್ದಲ್.
ಗದಗಾಗ್ಲಿ, ಬೆಳಗಾವಿ, ಧಾರವಾಡ, ಬಾಗಲಕೋಟೆ ಜಿಲ್ಲೆಯ ನೂರಾರು ಗ್ರಾಮಕ್ಕೆ ನೀರಿನ ವ್ಯವಸ್ಥೆ ಮಹದಾಯಿ, ಕಳಸಾ ಬಂಡೂರು ಯೋಜನೆ ನೆನಗುದಿಗೆ ಬಿದ್ದಿದೆ. ಅದರ ನಮ್ಮ ಭಾಗದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ 3ನೇ ಹಂತದ ಕೆಲಸವನ್ನು ಕೂಡ ಸರ್ಕಾರ ಯಾವಾಗ ಶುರು ಮಾಡ್ತಂತ ತಮ್ಮ ಮೂಲಕ ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ. ಕಲಬುರಗಿ ಜಿಲ್ಲೆಯ ಭೀಮಾ ಆಗಲಿ, ಭೀಮಾ ನದಿ ಆಗಲಿ, ಸೊನ್ನ ಆಗಲಿ, ನಾಗರಾಳ ಆಗಲಿ, ಚಂದ್ರಂಪಳ್ಳಿ ಆಗಲಿ, ಇದರ ನೀರು ಸದ್ಬಳಕೆಗೆ ಕ್ರಮ ವಹಿಸ್ತಾ ಇಲ್ಲ. ಅದು ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿ ಏನ್ ಗೋದಾವರಿ ಬೇಸಿನ ವಿಭಾಗದಲ್ಲಿ ಬಚಾವಿತಾಗ ಕೂಡ ಒಂದು ವರದಿ ಕೊಟ್ಟಿತ್ತು ಅಧ್ಯಕ್ಷ, 8 TMC ನೀರು, ಅದು ಕೂಡ ಸದ್ಬಳಕೆ ಆಗ್ತಾ ಇಲ್ಲ. ಇದು ಬಹಳ ನಮ್ಮ ಜಿಲ್ಲೆಯ ರೈತರ ಒಂದು ನೋವಿದೆ ಅಧ್ಯಕ್ಷರೇ, ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಮಾಜರಾ ನದಿ ಮಹಾರಾಷ್ಟ್ರದಿಂದ, ಕರ್ನಾಟಕದಿಂದ ಆಂಧ್ರಕ್ಕೆ ಹೋಗ್ತದೆ ಅಧ್ಯಕ್ಷರೇ. ಆ ನೀರು ನಮ್ಮ ಸದ್ಬಳಕೆ ಆಯ್ತಂದ್ರೆ ಬಚಾವ್ ತಾಯಕ್ ಬಗ್ಗೆ ಅದು ಒಳ್ಳೇದಾಗ್ತಾ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಅದೇ ತರ SCP TSP ಅನುದಾನದಲ್ಲಿ ಈ ಸರ್ಕಾರ ಬಂದಾಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನಾವು ನೋಡ್ತೀವಿ, ಅವ್ರ ಬಗ್ಗೆ ಕಾಳಜಿ ಇರ್ತೀವಿ ಅಂತ ಸಾಕಷ್ಟು ಸಲ ನಮ್ಮ ಮುಖ್ಯಮಂತ್ರಿಗಳು ಸಾಹೇಬರು ಮತ್ತೆ ಉಪಮುಖ್ಯಮಂತ್ರಿಗಳು ಅವ್ರ ಸಹೋದರ ಪಾರ್ಟಿಗಳು ಹೇಳ್ತಾರೆ. ಅದರಲ್ಲಿ ನಮ್ಮ ಭಾಗದ ಮಂತ್ರಿಗಳಾದ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಈ ಒಂದು ಅವ್ರ ಮನೆ ನಡೀತಿದೆ, ಹೋಗ ಬರ ಟ್ರಾನ್ಸ್ಪೋರ್ಟೇಶನ್ ಕೂಡ ಇದಾಗ್ತದೆ. ಇನ್ನೊಂದು ಗೋವಿಂದರಾಜು ಸಮಿತಿ, ಲಾಸ್ಟ್ ಇಯರ್ ಮಾನ್ಯ ಮುಖ್ಯಮಂತ್ರಿಗಳು ಗೋವಿಂದರಾಜು ಸಮಿತಿ ನಮ್ಮ ಪಕ್ಷಾತೀತವಾಗಿ 10 ಶಾಸಕರು ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಸೈನ್ ಮಾಡಿ ಕೊಟ್ಟಿದ್ದೆವು. ಅವ್ರ ನೇಮಕ ಮಾಡಿದ್ರು, ಬಹಳ ಸಂತೋಷ. ಅದು ವರದಿ ಕೂಡ ಇನ್ನೂ ತನಕ ಕೊಟ್ಟಿಲ್ಲ ಅಧ್ಯಕ್ಷರೇ. ಯಾಕಂದ್ರೆ ಸೆಪ್ಟೆಂಬರ್ದಲ್ಲಿ ಕೊಡ್ತೀನಂತ ಬೀದರ್ ಬಂದಾಗ ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗಳೇ. ಇನ್ನೂ ತನ ಪ್ರಾದೇಶಿಕ ಅಸಮತೋಲನ ನಿವಾರಣೆ ಮಾಡ್ಬೇಕಂತ ಕಮಿಟಿ ರಚನೆ ಮಾಡಿದ್ರು ಮುಖ್ಯಮಂತ್ರಿಗಳು. ಅದು ಗೋವಿಂದರಾಜು ಸಮಿತಿ ಕೊಟ್ರೆ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಕ್ಷೇತ್ರದಲ್ಲಿ ಅದನ್ನ ಪೂರ್ತಿಗೊಳಿಸಬಹುದಂತ ತಮ್ಮ ಮೂಲಕ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ ಅಧ್ಯಕ್ಷರೇ.
ಗೋವಿಂದ ರಾವ್.
ಆದಷ್ಟು ಬೇಗ ಕೊಟ್ರೆ, ಯಾಕಂದ್ರೆ ಉದಾಹರಣೆಗೆ ಅಧ್ಯಕ್ಷರೇ ಒಂದ್ 5 ನಿಮಿಷ ಮುಗಿಸ್ತೀನಿ, ಜಾಸ್ತಿ ತೊಳಲ್ಲ.
ಅಲ್ಲ, ಆಯ್ತು, ಟೈಮ್ ಆಯ್ತು.
ಯಾಕಂದ್ರೆ ಕೇಳ್ರ ಅಧ್ಯಕ್ಷರೇ, ಇನ್ನೂ 2:30 ಊಟಕ್ಕಿದೆ ಅಧ್ಯಕ್ಷರೇ.
ಹಾಗೆ ಎಲ್ಲರೂ ಕೂಡ ಮಾತಾಡ್ಬೇಕಲ್ಲ.
ಒಂದು ಉದಾಹರಣೆಗೆ ನನ್ನ ಬೀದರ್ ಜಿಲ್ಲೆಯಲ್ಲಿ ಬೀದರ್ ಹುಮ್ನಾಬಾದ್ದಲ್ಲಿ 65 ಕೋಟಿ, ಭಾಲ್ಕಿಯಲ್ಲಿ 65 ಕೋಟಿ, ಬಸವ ಕಲ್ಯಾಣ 60 ಕೋಟಿ, ಔರಾದಲ್ಲಿ 80 ಕೋಟಿ. ನನ್ನ ಬೀದರ್ ನನಗೆ 28 ಕೋಟಿ ಅಷ್ಟೇ. ನಗರಸಭೆ ಇಲ್ಲ, ಪುರಸಭೆ ಇಲ್ಲ ನನಗೆ. ಅದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮೈನಾರಿಟಿದೆ 1.5 ಲಕ್ಷ ಇದ್ದಾರೆ. ಎಷ್ಟು ಅನ್ಯಾಯ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಆಗ್ತದೆ. ಹಣ ಎಲ್ಲಿಂದ ಕೊಡ್ಲಿ? ಊರಿಗೆ ಹೋದ್ರು ಟೆನ್ಷನ್, ಕಾರ್ಯಕರ್ತರು, ಜನರು ಹಣ ಎಲ್ಲಿಂದ ಕೊಡ್ಬೇಕು? ಈ ಗೋವಿಂದರಾಜ ಸಮಿತಿ ವರದಿ ಬೇಕು ಕೊಟ್ರೆ ಅಟ್ಲೀಸ್ಟ್ ನನಗನ 65-70 ಕೋಟಿ ಬರ್ತಂತ ಜನರ ಕಟ್ಕಡೆ ವ್ಯಕ್ತಿ ಕೂಡ ನಾನು ಸಹಾಯ ಮಾಡಬಹುದಂತ ಈ ಸಮಿತಿ ಬೇಗ ರಚನೆ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ ಅಧ್ಯಕ್ಷರೇ.
ಆಯ್ತು, ಹೇಳಿದ್ರಲ್ಲ ಈಗ. ಅಶೋಕ್ ಮನಗೂಳಿ.
ಅದರಲ್ಲೇ ಕಲಬುರಗಿಯಲ್ಲಿ ಪ್ರತ್ಯೇಕ ಸಚಿವಾಲಯ ಮಾಡ್ತಾ ಅಂದಿರು ಸರ್.
ಆಯ್ತು, ಶೈಲೇಂದ್ರ, ಮಾತಲ್ಲಿ ಅವಕಾಶ ಕೊಟ್ಟಿದ್ದೆ ನಿಮಗೆ, 15 ನಿಮಿಷ ಆಯ್ತು.
ಲಾಸ್ಟ್ ಇದು ಬಹಳ ಇದು ಲಾಸ್ಟ್ ಇದು ಬಹಳ ಇಂಪಾರ್ಟೆಂಟ್ ಇದೆ ಅಧ್ಯಕ್ಷರೇ.
ಅದು ಫಸ್ಟ್ ಹೇಳ್ಬೇಕು, ಇಂಪಾರ್ಟೆಂಟ್ ಥಿಂಗ್ಸ್
ಹೇಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಾಡ್ಬೇಕಂತ ಇದ್ರಿ, ಕಿತ್ತೂರು ಕರ್ನಾಟಕ ಕೂಡ ಬಹಳ ನಮ್ಮ ಸದಸ್ಯರು, ಅದು ಕೂಡ ಅಭಿವೃದ್ಧಿ ಮಾಡಿ ಅದು ಕೂಡ ಅನುದಾನ ಕೊಡಬೇಕು, ಈ ಜಿಲ್ಲೆಗಳು ಕೂಡ ಅಭಿವೃದ್ಧಿ ಆಗ್ಬೇಕಂತ.
ಲಾಸ್ಟಿಗೆ.
ಕೈಗಾರಿಕೆಗೆ ಉತ್ತೇಜನ ನಮ್ಮ ಕ್ಷೇತ್ರದಲ್ಲಿ ಯಾಕೆ ಕೊಡ್ತಾ ಇಲ್ಲ? ಯಾಕೆ IT BT ಸಚಿವರು ಇಲ್ಲ ನಿನ್ನೆ ಇದ್ರು. ಯಾಕಂದ್ರೆ ಮೊನ್ನೆ IT tech ಒಂದು ಸಮಾವೇಶ ಬೆಂಗಳೂರಲ್ಲಿ ಮಾಡಿದ್ರು. ಅದೇ ಅವ್ರು ಉಸ್ತುವಾರಿ ಸಚಿವ ಇದ್ದಂತ ಗುಲ್ಬರ್ಗದಲ್ಲಿ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ನಮ್ಮೆಲ್ಲ ಯುವಕ ಯುವತಿಯರದು ಒಂದು ಉದ್ದೇಶ ಇತ್ತು.
ಓಕೆ,
ಅದಾದ್ರಿಂದ ಏನಾಗ್ತದೆ, MBA, BBA, engineering, MTech, MCA ಮಾಡಿದವರಿಗೆ ಒಂದು ಒಳ್ಳೆ ಅವಕಾಶ ಸಿಕ್ತಿತ್ತು. ಪ್ರತಿ ಜಿಲ್ಲೆಯಲ್ಲಿ ಒಂದು ಇಂಥ ಟೆಕ್ನಾಲಜಿ ಸಮಾವೇಶ ಆಗಬೇಕು, ಜಾಬ್ ಫೇರ್ ಆಗ್ಬೇಕು ಸರ್ಕಾರ ವತಿಯಿಂದ. ಸರ್ಕಾರ ವತಿಯಿಂದ ಆದ್ರೆ ಪಾಪ ಇಲ್ಲದ್ರೆ ಬಹಳ ತೊಂದರೆ ಆಗ್ತಾ ಇದೆ ಅಧ್ಯಕ್ಷರೇ.
ಆಯ್ತು ಅಶೋಕ್ ಮನಗೂಳಿ.
ಅದಕ್ಕೆ ಇದೊಂದು ಮಾಡ್ಬೇಕಂತ ತಮ್ಮಲ್ಲಿ ಏನು ಹೇಳ್ತೀನಿ.
ಆಯ್ತು ಶೈಲೇಶ್, ಆಯ್ತು ಶೈಲೇಶ್, ಯಾವ್ದು ರೆಕಾರ್ಡಿಗೆ ಹೋಗುದಿಲ್ಲ, ಯಾವ್ದು ರೆಕಾರ್ಡಿಗೆ ಹೋಗುದಿಲ್ಲ.
Sir, Basava Kalyan last, Basava Kalyan sir.
Ashok Managuli ಮಾತಾಡಿ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಮಾತಾಡಿ, ಅಶೋಕ್ ಮನ್ ಮಾತಾಡಿ, ಯಾವ್ದು ರೆಕಾರ್ಡಿಗೆ ಹೋಗುದಿಲ್ಲ, ಮಾತಾಡಿ ಅಶೋಕ್, ಅಶೋಕ್ ಮಾತಾಡಿ.
ಉತ್ತರ ಕರ್ನಾಟಕದ
ಅಲ್ಲ, ಒಂದೇ ಲಾಸ್ಟ್ ಒಂದೇ ನಿಮಿಷ, ಕೊನೆಯದು ಹೇಳ್ಬಿಟ್ಟು ಮುಗಿಸಪ್ಪ.
ಅದರ ಫಸ್ಟಿಗೆ ಮಾತಾಡ್ಬೇಕಲ್ಲ ನೀವು.
ಎರಡೇ ನಿಮಿಷ ಸರ್, ಒಂದ್ 2 ನಿಮಿಷ ಅಶೋಕಣ್ಣ, ಒಂದ್ 2 ನಿಮಿಷ
ಒಂದ್ ಸೆಕೆಂಡ್, ನಾನೆಲ್ಲ ಸದಸ್ಯ ಹೇಳಿದೆ, ನೀವು ಇಂಪಾರ್ಟೆಂಟ್ ಲಾಸ್ಟ್ಗೆ ಹೇಳುದಲ್ಲ, ಇಂಪಾರ್ಟೆಂಟ್ ಫಸ್ಟಿಗೆ ಹೇಳ್ಬೇಕು.
ಸರ್.
ಫಸ್ಟಿಗೆ ಏನೋ ಒಂದು ಮಾತಾಡಿ, ಲಾಸ್ಟಿಗೆ ಇಂಪಾರ್ಟೆಂಟ್ ಅಂತ.
ನೀವು ಫಸ್ಟ್ ಹೇಳಿದ್ರೆ ಬಂದ್ ಮಾಡಂತೀರಿ, ಅದಕ್ಕೆ ಲಾಸ್ಟಿಗೆ ಇಕ್ಕಿನಿ.
ಬಸವ ಕಲ್ಯಾಣ್ ಫಸ್ಟಿಗೆ ಹೇಳ್ಬೇಕು ನೀವು, ಅದೆಲ್ಲ ಬಿಟ್ಟು ಈಗ ಲಾಸ್ಟಿಗೆ ಅದನ್ನ ಹೇಳುದಾ?
ಬಸವಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರ ಮಾನ್ಯ ನಮ್ಮ ಹಿಂದಿನ ನಮ್ಮ ಮುಖ್ಯಮಂತ್ರಿ BSY ಸಾಹೇಬರು 200 ಕೋಟಿ ಕೊಟ್ಟರು. ಈ ಸರ್ಕಾರ ಬಂದ್ಮೇಲೆ 50 ಕೋಟಿ ಕೊಟ್ಟಿದ್ದಾರೆ. ಸುಮಾರು 750 ಕೋಟಿ ಇದಕ್ಕೆ ವೆಚ್ಚ ಆಗ್ತಾ ಇದೆ ಅಧ್ಯಕ್ಷರೇ. ಆದಷ್ಟು ಬೇಗ 27, 28 ಒಳಗಡೆ ಅದನ್ನು ಕಂಪ್ಲೀಟ್ ಮಾಡಿದ್ರೆ ವಿಶ್ವ ಪರಂಪರೆಯಾಗಿ ಸ್ಥಾನ ಆಗುತ್ತೆ. ಒಳ್ಳೆ ರೀತಿಯಲ್ಲಿ ಎಲ್ಲ ವಿಶ್ವದಲ್ಲಿ ಜನ ಬರ್ತಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ದೇವಸ್ಥಾನಗಳು ನಮ್ದು SK Patil ಸಾಹೇಬ್ರು ಇಲ್ಲೇ ಇದ್ದಾರೆ.
ಆಯ್ತು, ಹೇಳಿದ್ರಲ್ಲ.
ನಮ್ ಕ್ಷೇತ್ರ ಚಾಂಗ್ಲೇರಿ ಆಗ್ಲಿ, ಹೊನ್ಕೇರಿ ಆಗ್ಲಿ, ಕಮಟಾಣದ ಜೈನ್ ಬಸ್ತಿ ಆಗ್ಲಿ, ಬಕ್ಕಪ್ರಭು ಆಗ್ಲಿ, ರೇಕುಳಗಿ ಬೌದ್ಧ ಮೌಂಟ್ ಆಗ್ಲಿ, ನಮ್ ಜಿಲ್ಲೆಯಲ್ಲಿ ಇಡೀ ಕರ್ನಾಟಕದಲ್ಲೇ ಇಂಡಿಯಾದಲ್ಲಿ ನರಸಿಂಹಸ್ವಾಮಿ ಟೆಂಪಲ್ ಇದೆ ಅಧ್ಯಕ್ಷರೇ. ತಾವು ಬರಬೇಕು.
ಓಕೆ
ಹಾಫ್ ಕಿಲೋಮೀಟರ್ ನೀರಲ್ಲಿ ಹೋಗಿ ಅಲ್ಲಿ ದರ್ಶನ ಮಾಡ್ಬೇಕು ಅಧ್ಯಕ್ಷರೇ. ಬಹಳ ಒಂದು ಪವರ್ಫುಲ್ ದೇವರೇ ಅದು. ಮೈಲಾರ ಮಲ್ಲಣ್ಣ ದೇವಸ್ಥಾನ ದಕ್ಷಿಣ ಕಾಶಿ ಅಂತಿದೆ, ಅದು ಕೂಡ ಅಭಿವೃದ್ಧಿ ಆಗಬೇಕು. ನರಸಿಂಹ ಸ್ವಾಮಿ ಟೆಂಪಲ್ ಆಗಬೇಕು.
ಓಕೆ, ಅಶೋಕ್ ಮಂಗೋಲಿ
ಮತ್ತೆ ಕಾರಂಜ ಸಂಸ್ಕೃತ ಅಧ್ಯಕ್ಷರೇ, ಲಾಸ್ಟ್ ಇದೊಂದು ಹೇಳಿ ಮುಗಿಸ್ತೀನಿ ಒಂದೇ ಸೆಕೆಂಡ್. ಕಾರಂಜ ಸಂಸ್ಕೃತ ಅಧ್ಯಕ್ಷರೇ, ಲಾಸ್ಟ್ ಟೈಮ್ ಒಂದು ಕಮಿಟಿ ರಚನೆ DK Shivakumar ಸಾಹೇಬರು ಮಾಡಿದ್ರು, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮಾಡಿದ್ರು. ಒಂದು ವರ್ಷ ಆಯ್ತು ರಚನೆ ಆಗಿ, ಏಪ್ರಿಲ್ದಲ್ಲಿ ವರದಿ ಕೊಡ್ತೀನಿ ಅಂತ 3 ತಿಂಗಳಲ್ಲಿ ಹೇಳಿದ್ದಾರೆ ಸನ್ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟರಿ ಇರಿಗೇಷನ್. 3 ತಿಂಗಳಾದ್ರೂ ಇನ್ನೂ ಕೊಟ್ಟಿಲ್ಲ. ನಾವೆಲ್ಲ 880 ದಿನ ಅವರು ಉಪವಾಸ ಸತ್ಯಾಗ್ರಹ ಕೊಟ್ರೆ ನಾವು ಈಶ್ವರ್ ಖಂಡ್ರೆ ಹೋಗಿ ಅವ್ರಿಗೆ ಕಬ್ಬಿನ ಜ್ಯೂಸ್ ಕುಡಿದೇವು. ಈಗ ಅವ್ರು ನಾನು ಮನೆಗೆ ಬಂದು ಆ ಕಬ್ಬಿನ ನೀರ್ ಜ್ಯೂಸ್ ಕುಡ್ಸಿರಿ, ನಮ್ಗೆ ವಿಷ ಕೊಡ್ರಿ ಅಂತ ನಾನು ಮನೆಗೆ ಬಂದಿದ್ರು.
ಆಯ್ತು.
ಅಟ್ಲೀಸ್ಟ್ ಅದು ಅವ್ರು ಕೊಟ್ರೆ ಆ ಕಬ್ಬಿನ ಯಾಕಂದ್ರೆ ಹಿನ್ನೀರ್ ನೀರಿನ 1000 ಎಕರೆ ನೀರು MD ಹತ್ರ ಫೈಲ್ ಪೆಂಡಿಂಗ್ ಇದೆ ಅಧ್ಯಕ್ಷರೇ. ಪೇಮೆಂಟ್ ಹಣಗಡೆ ಬಿಡ್ತಾ ಇಲ್ಲ MD KNL ಅವರು. ಪಾಪ ರೈತರು ಈ ಕಡೆ ಹೊಲನೂ ಹೋಗಿದೆ, ಪೇಮೆಂಟ್ನು ಇಲ್ಲ ಅಂದ್ರೆ ಪಾಪ ಅವ್ರಿಗೆ ವಿಷ ತಗೊಳ್ಳೋದು ಒಂದೇ ಬಾಕಿ ಇದೆ ಅಧ್ಯಕ್ಷರೇ. ಇದ್ರ ಮುಖ್ಯಮಂತ್ರಿಗಳು ಮೊನ್ನೆ ವಿನಂತಿ ಮಾಡ್ಕೋತೀನಿ, ಕಾರಂಜ ಸಂಸದರಿಗೆ ನ್ಯಾಯ ಕೊಡ್ಬೇಕು, ಅವರ ಪರಿಹಾರ ಘೋಷಣೆ ಮಾಡ್ಬೇಕಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ.
ಓಕೆ, ಅಶೋಕ್ ಅಶೋಕ್ ಮಾತಾಡಿ. ಅಶೋಕ್ ಮನಗೂಳಿ
ಮತ್ತೆ ಸರ್, ಫೈರ್
ಸನ್ಮಾನ್ಯ.
ನೋಡಿ, ಶೈಲೇಂದ್ರ, ನೀವು ಹೇಳಿದ ಮಸೂದೆ ಬದ್ಧರಾಗಿರ್ಬೇಕು.
ಸ್ಟೇಷನ್
ಪ್ರತಿಯೊಂದು ನೀವೊಂದು ಶಾಸಕರು, ಒಂದು ಮಾತಿಗೊಂದು ವ್ಯಾಲ್ಯೂ ಇದೆ.
ಸರ್, ಫೈರ್
ನಿಮ್ಮ ನಂಬಿಕೆಯನ್ನು ಮತ್ತೆ ಮತ್ತೆ ಒಂದೊಂದು ನಿಮಿಷ ಕೊಡ್ತೇವೆ.
ನೀವು ನಂಬಿರ್, ನೀವು ಧನ್ಯವಾದ ಸರ್ ನಿಮಗೆ.
ಅದನ್ನ ಆಯ್ತು, ಕೂತ್ಕೊಳ್ಳಿ. ಈಗ ಏನು ಅಶೋಕ್ ಮಾತಾಡಿ.
ಒಂದ್ ಫೈರ್ ಸ್ಟೇಷನ್ ಬಗ್ಗೆ ನಮ್ಮ ಹೋಂಮಂತ್ರಿ ಇದ್ರು.
ಔರಾದ್ ಬಿ ವಿಧಾನಸಭಾ ಕ್ಷೇತ್ರದಲ್ಲಿ ಜಲ ಜೀವನ್ ಮಿಷನ್ ಯೋಜನೆಯ ಕಾಮಗಾರಿಗಳನ್ನು ಕಳಪೆಯಾಗಿ ಮಾಡಿದ್ದು, ತಪ್ಪಿತಸ್ಥ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಕ್ರಮ ಜರುಗಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಲಾಗಿದೆ ಎಂದು ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕ ಪ್ರಭು ಚವ್ಹಾಣ್ ತಿಳಿಸಿದ್ದಾರೆ.
ಬೆಳಗಾವಿ ಅಧಿವೇಶನದಲ್ಲಿ ಶಾಸಕರಾದ ಪ್ರಭು ಚವ್ಹಾಣ್ ಅವರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಪ್ರಿಯಾಂಕಾ ಖರ್ಗೆ ಅವರಿಗೆ ಜೆಜೆಎಂ ಯೋಜನೆಯ ಅನುಷ್ಠಾನ ಕುರಿತಂತೆ ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಕೇಳಿದರು. ಅದಕ್ಕೆ ಸಚಿವರು ಲಿಖಿತವಾಗಿ ಉತ್ತರಿಸಿದರು. ಔರಾದ್ ಬಿ ಕ್ಷೇತ್ರದಲ್ಲಿ 276 ಕಾಮಗಾರಿಗಳು ಕೈಗೊಳ್ಳಲಾಗಿದೆ, 12 ಕಾಮಗಾರಿಗಳು ಕಳಪೆಯಾಗಿರುತ್ತವೆ ಎಂದು ಮಾಹಿತಿ ನೀಡಿದ್ದಾರೆ. ಜಲ ಜೀವನ್ ಮಿಷನ್ ಯೋಜನೆಯಡಿ ಔರಾದ್ ಬಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೆದ ಕಾಮಗಾರಿಗಳಲ್ಲಿ 15ರಿಂದ 20% ಕೆಲಸಗಳು ಮಾತ್ರ ಸರಿಯಾಗಿ ನಡೆದಿದೆ. ಉಳಿದಂತೆ ಎಲ್ಲ ಕಾಮಗಾರಿಗಳು ಕಳಪೆಯಾಗಿವೆ. ಅಧಿಕಾರಿಗಳು ವಾಸ್ತವ ಸಂಗತಿಯನ್ನು ಬಚ್ಚಿಟ್ಟು ಸುಳ್ಳು ಮಾಹಿತಿ ಒದಗಿಸಿದ್ದಾರೆ ಎಂದು ಶಾಸಕರು ಕಿಡಿಕಾರಿದ್ದಾರೆ. ನಗರದ ನೌಬಾದ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಗುರುವಾರ ಆಯೋಜಿಸಿದ್ದ ವಾಣಿಜ್ಯ ಉತ್ಸವದಲ್ಲಿ ವಿದ್ಯಾರ್ಥಿಗಳ ವ್ಯಾಪಾರ ಕೌಶಲ್ಯ ಅನಾವರಣಗೊಂಡಿತು. ಬಿಕಾಂ ಹಾಗೂ ಬಿಬಿಎ ವಿದ್ಯಾರ್ಥಿಗಳು ವಿವಿಧ ವಸ್ತುಗಳ ಮಳಿಗೆಗಳನ್ನು ತೆರೆದು ವ್ಯಾಪಾರ ನಡೆಸಿದರು. ಫ್ರೂಟ್ ಸಲಾಡ್, ಕರಿದ ತಿನಿಸು, ಸಿಹಿ ತಿನಿಸು, ಪಾನೀಯ, ವಿವಿಧ ಸಾಮಗ್ರಿಗಳು ಮಳಿಗೆಗಳಲ್ಲಿ ಇದ್ದವು. ಇದೇ ವೇಳೆ ಮನೋರಂಜನಾ ಕ್ರೀಡೆಗಳು ನಡೆದವು. ಉತ್ಸವ ಉದ್ಘಾಟಿಸಿದ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಸದಸ್ಯ ಮಹಾಂತಯ್ಯ ಸ್ವಾಮಿ ಮಾತನಾಡಿ, ವಿದ್ಯಾರ್ಥಿಗಳ ಸೃಜನಶೀಲತೆ, ವ್ಯವಹಾರ ಹಾಗೂ ಮಾರ್ಕೆಟಿಂಗ್ ಕೌಶಲ್ಯ ಅನಾವರಣಕ್ಕೆ ಉತ್ಸವ ಸಹಕಾರಿಯಾಗಿದೆ ಎಂದು ಹೇಳಿದರು. ಪ್ರಾಚಾರ್ಯ ಶಂಕರ್ ಅಧ್ಯಕ್ಷತೆ ವಹಿಸಿದರು. ಎಲೆಕ್ಟ್ರಾನಿಕ್ಸ್ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ನಾಗರಾಜ್ ಕುಲಕರ್ಣಿ, ಕಂಪ್ಯೂಟರ್ ಸೈನ್ಸ್ ವಿಭಾಗದ ಮುಖ್ಯಸ್ಥ ಶ್ರೀಕಾಂತ್ ಪಾಟೀಲ್, ವಾಣಿಜ್ಯ ವಿಭಾಗದ ಮುಖ್ಯಸ್ಥೆ ಪ್ರೇಮಲತಾ ಮುನ್ನೊಳ್ಳಿ, ಉಪನ್ಯಾಸಕಿ ನಗ್ಮಾ ಸೋಹಾ ಮತ್ತಿತರರು ಇದ್ದರು. ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.